ಎಷ್ಟು ಕೇಸ್ ಗೆದ್ರಿ ಇದುವರೆಗೆ?
ನಾನು ಎಂಟು ಕೇಸ್ ಗೆದ್ದಿದ್ದೀನಿ.
ಎಂಟು ಕೇಸ್. ಎಷ್ಟು ಕೇಸ್ ಆಗಿತ್ತು?
ಒಟ್ಟು ಇಪ್ಪತ್ತೆರಡು ಇಪ್ಪತ್ತೆರಡರಲ್ಲಿ ಒಂಬತ್ತು ಕೇಸು ಬಿ ರಿಪೋರ್ಟ್ ಹಾಕಿದ್ದಾರೆ ಸುಳ್ಳು ಅಂತೇಳಿ ತನಿಖೆ ಹೇಳ್ಕೊಂಡು ಬಂದಿದ್ದರಿಂದ.
ಹ್ಞೂ, ಹೌದಾ? ಹ್ಞೂ,
ಸೊ ಹನ್ನೊಂದು ಕೇಸಲ್ಲಿ ಸುಳ್ಳು ದೋಷಾರೋಪಣೆ ಪತ್ರ ಸಲ್ಲಿಸಿದರು.
ಓಕೆ.
ಸೊ ಹನ್ನೊಂದು ಕೇಸಲ್ಲಿ ಎಂಟು ಕೇಸ್ ಗೆದ್ದಿದ್ದೀನಿ.
ಹ್ಞೂ, ಬಾಕಿ ಇದೆ ಅದೇ.
ಸೊ ಇನ್ನು ಮೂರು ಕೇಸ್ ಬಾಕಿ ಇದೆ, ಇನ್ನೆರಡು ಕೇಸ್ ತನಿಖೆಯಲ್ಲಿ ಇದೆ. ಅಪರಾಧ ಪ್ರಕರಣಗಳಲ್ಲಿ ಆರೋಪಿಗಳಾದ ನಾವುಗಳು ನಮ್ಮನ್ನೇ ನಾವು ಪ್ರತಿನಿಧಿಸ್ಕೊಳ್ಬೋದು.
ಹ್ಞೂ,
ಸೊ ವಕೀಲರನ್ನ ನೇಮಕ ಮಾಡ್ಕೊಳ್ಬೇಕು ಅನ್ನೋ ಕಡ್ಡಾಯ ಏನಿಲ್ಲ ಸರ್.
ಹಾಂ,
ಇಲ್ಲಿ ನಮ್ಮ ದೇಶದ ದುರಂತ ಅಂತಂದರೆ ಇದೆ. ತನಿಖೆ ಅಂದರೆ ಏನು, ಯಾವ ಕೃತ್ಯ ಅಪರಾಧ ಆಗುತ್ತೆ, ಯಾವ ಅಪರಾಧ ಕೃತ್ಯ ಸಂಬಂಧಪಟ್ಟ ಯಾವ ಸಾಕ್ಷ್ಯನ ಸಂಗ್ರಹ ಮಾಡಬೇಕು, ಆ ಒಂದು ಸಂಗ್ರಹ ಇಟ್ಟು ಮಾಡಿದ ಸಾಕ್ಷ್ಯನ ಇಟ್ಕೊಂಡು ಹೇಗೆ ತನಿಖೆ ಮಾಡಬೇಕು ಅನ್ನೋದೇ ಗೊತ್ತಿಲ್ಲದಂಥ ಅಧಿಕಾರಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ವೈಜ್ಞಾನಿಕ ಸಾಕ್ಷ್ಯಾಧಾರಗಳು ಇದೆಯಲ್ಲ, ಅದು ಭಾಳ ಮುಖ್ಯವಾದ ಸಾಕ್ಷ್ಯಾಧಾರಗಳು.
ಕರೆಕ್ಟ್.
ನಮ್ಮ ಮೇಲೆ ಕೇಸ್ ದಾಖಲಾಗಿದೆ ಅಂತ ಗೊತ್ತಾಗಿದ ತಕ್ಷಣ ಎಲ್ಲರೂ ಸುಮ್ಮನೆ ಇರ್ತಾರೆ, ಅವ್ರು ಏನು ಮಾಡ್ತಾರೆ ಮಾಡ್ಕೊಳ್ಳಿ, ತಪ್ಪೋದು.
ಹ್ಞೂ ಹ್ಞೂ
ನಾವು ಆ ಒಂದು ಏನು ನಮ್ಮ ಮೇಲೆ ಆರೋಪ ಮಾಡ್ತಾರೆ ಅದು ದೂರರ್ಜಿ ತಗೊಂಡು ಅದು ಸುಳ್ಳು ಅನ್ನೋದಕ್ಕೆ ಯಾವ್ಯಾವ ಸಾಕ್ಷ್ಯಗಳನ್ನ ಪರಿಗಣಿಸಬೇಕು ಅನ್ನೋದ್ರ ಬಗ್ಗೆ ನಾವು ಹಿರಿಯ ಅಧಿಕಾರಿಗಳು ಒಂದು ಮನವಿ ಪತ್ರ ಕೊಡಬೇಕು.
ಹ್ಞೂ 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 ಹ್ಞೂ
ಒಂದು ಉಚ್ಚ ನ್ಯಾಯಾಲಯ ಒಂದು ಸ್ಪಷ್ಟವಾಗಿ ಆದೇಶ ಕೊಟ್ಟಿದೆ, ಘಟನಾ ಸ್ಥಳದಲ್ಲಿರ್ತಕ್ಕಂಥ ಸಿ ಸಿ ಕ್ಯಾಮ್ರಾದ ಸ ದಾಖಲೆಗಳನ್ನ ಸಂಗ್ರಹ ಮಾಡದಿದ್ರೆ, ಅಂದರೆ ವಿಡಿಯೋಗಳನ್ನ ಸಂಗ್ರಹ ಮಾಡಲಿಲ್ಲ ಅಂದರೆ ಅವರು ಕೂಡ ಅಪರಾಧಿ ಆಗ್ತಾರೆ.
ಹ್ಞೂ ಹ್ಞೂ
ಧೈರ್ಯ ಬೇಕಲ್ಲ, ಅದಕ್ಕಿಂತ ಮುಖ್ಯ ಧೈರ್ಯ ಬೇಕು,
ನಮ್ಮನ್ನು ಯಾರಾದರೂ ಅಪರಾಧಿ ಅಂತ ಮಾಡಕ್ಕೆ ಹೊರಟ್ರೆ ನಾವು ನಿರಪರಾಧಿ, ಸತ್ಯವಾಗಿ ಇದೀವಿ ಅಂತ ಹೇಳೋದಕ್ಕೆ ನಾವು ಧೈರ್ಯ ಫಸ್ಟ್ ಬೆಳೆಸ್ಕೋಬೇಕು. ಆಮೇಲೆ ಒಂದಷ್ಟು ಕಾನೂನು ಅರಿವುಗಳು ಇರಬೇಕು, ಒಂದಷ್ಟು ಪುಸ್ತಕಗಳನ್ನು ಕೂಡ ಓದಬೇಕು, ಕಾನೂನು ಸಂಬಂಧಪಟ್ಟ ಪುಸ್ತಕಗಳು, ಅಧ್ಯಯನ ಮುಖ್ಯ.
ಅರಿವು ಇರಬೇಕು, ಅಧ್ಯಯನ ಮುಖ್ಯ. ಇಲ್ಲಿ ಎಲ್ಲದಕ್ಕಿಂತ ಮುಖ್ಯ ಅಧ್ಯಯನ ಮುಖ್ಯ.
ಸೊ ಈಗ ನಮ್ಮೊಟ್ಟಿಗೆ ಸ್ನೇಹಮಯಿ ಕೃಷ್ಣ ಅವರಿದ್ದಾರೆ. ಸೊ ಇವ್ರುಗಳು ಅನೇಕ ಕೇಸ್ಗಳ ಬಗ್ಗೆ ಮಾತಾಡ್ತಾ ಕೇಸನ್ನು ತಾವಿಗೆ ತಾವೇ ಗೆದ್ಕೊಂಡ್ರು. ಈಗ ಸೊ ನಮ್ಮ ಕೇಸನ್ನು ನಾವೇ ಹ್ಯಾಂಡಲ್ ಮಾಡಿಕೊಂಡು ಗೆಲ್ಲೋದು ಹೇಗೆ? ಗೆದ್ದಿರುವಂಥ ವ್ಯಕ್ತಿ ಇಲ್ಲಿದ್ದಾರೆ, ಅವರನ್ನೇ ಮಾತಾಡ್ತೀನಿ. ಸ್ನೇಹಮಯಿ ಕೃಷ್ಣ ಅವರೇ ನಮಸ್ಕಾರ.
ನಮಸ್ಕಾರ.
ಎರಡನೇ ಬಾರಿ ನಿಮ್ಮನ್ನು ಭೇಟಿ ಮಾಡ್ತಾ ಇದ್ದೀನಿ. ಹೇಗಿದ್ದೀರಿ?
ಹೌದು, ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ? ಅದೇ ಸ್ಮೈಲು, ಅದೇ ಸ್ಟೈಲು, ಹಾಂ ಹಾಗೆ ಇದ್ದೀರಿ.
ಅದು ನಿರಂತರವಾಗಿರುತ್ತೆ, ಅದೇ ಹೋರಾಟ, ಅದೇ ಒಂದು ಮನೋಭಾವನೆ ಖಂಡಿತವಾಗ್ಲೂ ಹಾಗೇ ಇರುತ್ತೆ
ಹಾಂ, ನಿಮ್ಮ ಕೇಸನ್ನ ನೀವೇ ಗೆದ್ಕೊಂಡ್ರಿ ಅಂತ, ನಿಮ್ಮ ಕೇಸನ್ನ ನೀವೇ ಹೇಗೆ ಗೆದ್ಕೊಂಡ್ರಿ? ಗೆಲ್ಲೋದಕ್ಕೆ ಅವಕಾಶಗಳಾದರೂ ಏನು, ಏನು ಮಾಡಬೇಕು? ಇವತ್ತು ಕೆಲವೊಂದು ಆರೋಪಗಳೇನಿದೆ, ಲಾಯರ್ಗಳು ಒಂದು ಕೇಸ್ನ ಐದು ವರ್ಷದಿಂದ ಇಪ್ಪತ್ತು ವರ್ಷದವರೆಗೂ ಕೂಡ ಎಳ್ಕೊಂಡು ಹೋಗ್ತಾರೆ, ನಾಲ್ಕೈದು ಏರಿಂಗಲ್ಲೇ ಮುಗಿಸುವಂಥ ಕೇಸಸ್ಸು ಅಂತ ತುಂಬ ಜನ ನನ್ನ ಹತ್ರ ಕೂಡ ಬಂದು ಕಂಪ್ಲೇಂಟ್ ಮಾಡಿದ್ದಾರೆ. ಅಂದರೆ ಯಾವ ಲಾಯರ್ಗಳು ಇದನ್ನು ಕೆಲಸ ಮಾಡಿದ್ರೆ ಅವ್ರುಗಳಿಗೆ ಮಾತ್ರ ಸೀಮಿತ ಆಗುತ್ತೆ, ಎಲ್ಲರಿಗೂ ಆಗಲ್ಲ. ಸೊ ಈ ನಿಟ್ಟಿನಲ್ಲಿ ನಿಮ್ಮ ಕೇಸ್ನ ನೀವೇ ಹ್ಯಾಂಡಲ್ ಮಾಡ್ಕೊಂಡ್ರಲ್ಲ, ಒಂದು ಎಕ್ಸಾಂಪಲ್ ಸಮೇತ ಹೇಳ್ಬೋದಲ್ಲ, ಹೇಗೆ ಸಾಧ್ಯ ಇದು ಅಂತ, ಯಾವ ಉದಾಹರಣೆ ಎಲ್ಲ ಆಯ್ತು ಇದು ಅಂತ?
ಸರ್. ಅಲ್ಲಿ ನೋಡಿ, ಅಪರಾಧ ಪ್ರಕರಣಗಳಲ್ಲಿ ಆರೋಪಿಗಳಾದ ನಾವುಗಳು ನಮ್ಮನ್ನೇ ನಾವು ಪ್ರತಿನಿಧಿಸ್ಕೊಳ್ಬೋದು.
ಹ್ಞೂ
ಸೊ ವಕೀಲರನ್ನ ನೇಮಕ ಮಾಡ್ಕೊಳ್ಬೇಕು ಅನ್ನೋ ಕಡ್ಡಾಯ ಏನಿಲ್ಲ.
ಹ್ಞೂ
ಸೊ ವಕೀಲರ ಕಾಯ್ದೆಯ ಅಡಿಯಲ್ಲೇ ಸೊ ನಮ್ಮನ್ನು ನಾವು ಪ್ರತಿನಿಧಿಸ್ಕೊಳ್ಳೋದಕ್ಕೆ ಅವಕಾಶ ಇದೆ.
ಹ್ಞೂ ಹ್ಞೂ ಹ್ಞೂ
ಸೊ ನಾವು ಮನವಿ ಪತ್ರ ಸಲ್ಲಿಸಿ ಮಾನ್ಯ ನ್ಯಾಯಾಲಯಕ್ಕೆ ಅನುಮತಿಯನ್ನು ಕೇಳ್ಕೊಂಡಾಗ ಸೊ ನ್ಯಾಯಾಲಯ ಅದನ್ನು ಪರಿಗಣಿಸಿ ಅನುಮತಿಯನ್ನು ಕೊಡ್ತಾರೆ.
ಹ್ಞೂ ಹ್ಞೂ ಓಕೆ,
ಆದರೆ ಅನುಮತಿ ಕೊಡ್ತಾರೆ ಅಂತ ಕಾರಣಕ್ಕೆ ನಾವು ಎಲ್ಲರೂ ಕೂಡ ನಮ್ಮನ್ನು ಪ್ರತಿನಿಧಿಸೋಕೆ ಸಾಧ್ಯ ಇಲ್ಲ.
ಗೆದ್ಬಿಡ್ಬೋದು ಅಂತ. ಹಾಂ ಹ್ಞೂ
ಯಾಕಂದರೆ ಕಾನೂನಿನ ಒಂದಷ್ಟು ಅರಿವಾದರೂ ಇರಬೇಕು, ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ಕ್ರಿಮಿನಲ್ ಪ್ರಕರಣಗಳಲ್ಲಿ ಇರಬೇಕಾದಂಥದ್ದು ಪ್ರಶ್ನೆ ಮಾಡುವಂಥ ಕಲೆ.
ಹ್ಮ್ ಹ್ಮ್
ಸಾಕ್ಷಿದಾರ ಏನು ಬರ್ತಾರೆ, ಸಾಕ್ಷಿದಾರ ನಿಜ ಹೇಳ್ತಾರ ಸುಳ್ಳು ಹೇಳ್ತಾರ ಅಂತ ಸಾಬೀತುಪಡಿಸೋದಿಲ್ಲ, ಅದು ಮುಖ್ಯವಾದ ಅಂಶ.
ಹ್ಮ್ ಅಲ್ಲೇ ನಿಂತ್ಕೊಳ್ಳೋದು ಕೇಸು.
ಹೌದು.
ಹ್ಮ್
ಸೊ ಹಾಗಾಗಿ ಪ್ರಶ್ನೆ ಮಾಡೋದನ್ನ ನಾವು ಮೊದಲು ಕಲ್ತ್ಕೊಳ್ಬೇಕು ಅಥವಾ ಅದ್ರ ಜ್ಞಾನನ ಬೆಳೆಸ್ಕೊಂಡಿರ್ಬೇಕು.
ಹ್ಮ್ ಹ್ಮ್
ಸೊ ಹೀಗಾಗಿ ನಾನು ನನಗೆ ಮೊದಲು ನನ್ನ ಮೇಲೆ ಸುಳ್ಳು ಸುಳ್ಳು ಕೇಸ್ ದಾಖಲು ಮಾಡಿದಾಗ ಸೊ ನನಗೂ ಕೂಡ ಭಯ ಆಯಿತು.
ಹ್ಮ್
ಯಾಕೆಂದರೆ ವಕೀಲರನ್ನ ಅಷ್ಟೊಂದು ವಕೀಲರು ಇಟ್ಕೊಂಡು ಅವರೆಲ್ಲ ಶುಲ್ಕ ಕೊಟ್ಕೊಂಡು ಇದು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಅವ್ರು ಹೇಳ್ದಂಗೆ ಕೇಳ್ಕೊಂಡು
ಮತ್ತು ಇನ್ನೊಂದು ಏನಂದರೆ ಅವ್ರಿಗೂ ನೂರೆಂಟು ಕೇಸ್ಗಳಿರ್ತದೆ.
ಕೇಸಸ್ಗಳು. ಹ್ಮ್
ಸೊ ನಮ್ಮ ಕೆಲಸ ಕೇಸಿಗೆ ಸಂಬಂಧಪಟ್ಟ ಆ ಟೈಮ್ಸ್ಗೆ ಬರೋಕ್ಕಾಗಲ್ಲ ಅವ್ರಿಗೆ, ಆ ಸಮಯ ಅನಾವಶ್ಯಕ ಮುಂದೂಡಲ್ಪಡ್ತದೆ.
ಹ್ಮ್ ಕೆಲವರು ಹಣಕ್ಕೋಸ್ಕರನೂ ಕೂಡ ಆಸೆ ಪಟ್ಟು ಪೋಸ್ಟ್ಪೋನ್ ಮಾಡ್ತಿರ್ತಾರೆ.
ಸೊ ಇದೆಲ್ಲ ನೋಡಿ ಹಾಂ ಮಾಡ್ತಾರೆ.
ಹ್ಮ್
ಮತ್ತು ಇನ್ನೊಂದು ಏನಂತಂದರೆ ಆ ಘಟನೆ ಬಗ್ಗೆ ಸಂಪೂರ್ಣ ನಮಗೆ ಅರಿವಿರ್ತದೆ. ಸೊ ಇಲ್ಲಿ ಕ್ರಿಮಿನಲ್ ಪ್ರಕರಣಗಳಲ್ಲಿ ನಮ್ಮನ್ನು ನಾವು ಪ್ರತಿಷ್ಠೆ ನಮಗೆ ಮುಖ್ಯವಾಗಿ ಲಾಭ ಆಗುವಂಥದ್ದು ಏನಂದರೆ ಆ ಘಟನೆ ಬಗ್ಗೆ ನಮಗೆ ಸಂಪೂರ್ಣವಾಗಿರುತ್ತೆ.
ಹ್ಮ್ ಹ್ಮ್
ಆ ಒಂದು ಸಂಪೂರ್ಣವಾಗಿ ನಮಗೆ ಅರಿವಿರೋದ್ರಿಂದ ಆ ಪ್ರಶ್ನೆ ಮಾಡೋ ಸಂದರ್ಭದಲ್ಲಿ, ಸಾಕ್ಷಿದಾರನ ಪ್ರಶ್ನೆ ಮಾಡೋ ಸಂದರ್ಭದಲ್ಲಿ ಸೊ ನಮಗೆ ಹೆಚ್ಚಿನ ಒಂದು ಪ್ರಶ್ನೆಗಳು ಕೇಳೋದಕ್ಕೆ ಅವಕಾಶ ಸಿಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ವಕೀಲರುಗಳೇನು ಮಾಡ್ತಾರೆ, ನಾವು ಎಷ್ಟು ಹೇಳಿರ್ತೀವಿ ಅಷ್ಟು, ಮತ್ತು ಸಾಕ್ಷಿದಾರ ಏನು ಹೇಳಿದ್ರೆ ಅಷ್ಟಕ್ಕೆ ಮಾತ್ರ ಸೀಮಿತರಾಗಿ ಅವರು ಅಲ್ಲಿ ಪ್ರಶ್ನೆಗಳು ಮಾಡ್ತಾರೆ.
ಹ್ಮ್ ಹ್ಮ್
ಆದರೆ ನಮ್ಮ ನಮಗೆ ಇಡೀ ಪ್ರಕರಣದ ಬಗ್ಗೆ ಸ್ವತಃ ನಾವು ಅನುಭವಿಸಿರೋದ್ರಿಂದ ಸೊ ಅದಕ್ಕೆ ಪೂರಕವಾಗಿ ಹೆಚ್ಚಿನ ಒಂದು ಪ್ರಶ್ನೆಗಳನ್ನ ಕೇಳೋದಕ್ಕೆ ನಮ್ಗೆ ಅವಕಾಶ ಸಿಗುತ್ತೆ.
ಹ್ಮ್ ಹ್ಮ್
ಸೊ ಹಾಗಾಗಿ ನಮ್ಮನ್ನು ನಾವು ಪ್ರಶ್ನೆ ಮಾಡೋದು ಅವಕಾಶ ಇದ್ದರೂ ಕೂಡ ಸೊ ನಾವು ಅದ್ರ ಬಗ್ಗೆ ಮೊದಲು ತಿಳ್ಕೊಳ್ಬೇಕು.
ಕರೆಕ್ಟು. ಹ್ಮ್ ಹ್ಮ್
ಮತ್ತು ವಕೀಲರದ್ದು ಇನ್ನೊಂದು ಸಮಸ್ಯೆ ಏನು ಅಂತಂದರೆ, ನಾವು ಎಷ್ಟು ಸಾಕ್ಷ್ಯಾಧಾರ ಕೊಟ್ಟಿರ್ತೀವಿ ಅಲ್ಲ, ಅಂದರೆ ಪೊಲೀಸರು ಎಷ್ಟು ಸಾಕ್ಷ್ಯಾಧಾರ ಕೊಟ್ಟಿರ್ತಾರೆ ಅಷ್ಟರಲ್ಲಷ್ಟೇ ಮಾಡ್ತಾರೆ.
ಹ್ಮ್ ಹ್ಮ್
ಆದರೆ ನಾನು ಹಾಗೆ ಮಾಡಲ್ಲ.
ಹ್ಮ್
ಸೊ ಪೊಲೀಸರು ಏನು ಸಾಕ್ಷ್ಯಾಧಾರ ಕೊಟ್ಟಿದ್ರೆ ಅದಕ್ಕೆ ಪೂರಕವಾಗಿ ಬೇರೆ ಇನ್ಯಾವ ಸಾಕ್ಷ್ಯಾಧಾರನ ನಾವು ಸಂಗ್ರಹ ಮಾಡ್ಬೋದು, ಆ ಒಂದು ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿ ಅದನ್ನು ಕೂಡ ನ್ಯಾಯಾಲಯಕ್ಕೆ ನಾವು ತಂದಾಗ ಸೊ ನಾವು ಗೆಲ್ಲಕ್ಕೆ ಸಾಧ್ಯ.
ಹ್ಮ್ ಓಕೆ.
ಒಂದು ಉದಾಹರಣೆ ಕೊಡಬೇಕು ಅಂತಂದರೆ, ಈ ಪೊಲೀಸ್ನವ್ರಿಗೆ ಸರ್ಕಾರದಿಂದ ಅದು ವಾಹನ ಕೊಟ್ಟಿರ್ತಾರೆ.
ಹ್ಮ್ ಹ್ಮ್
ಆ ವಾಹನಗಳ ಸಂಬಂಧಪಟ್ಟಾಗ ಒಂದು ಲಾಗ್ ಬುಕ್ ಅಂತ ಬರ್ತದೆ.
ಹ್ಮ್
ಅವ್ರ ಲಾಗ್ ಬುಕ್ಕಲ್ಲಿ ಎಲ್ಲಿ ಹೋಗ್ತಾರೆ ಎಲ್ಲಿ ಬರ್ತಾರೆ ಅಂದರೆ ಬರೀಬೇಕು ಸ್ಪಷ್ಟವಾಗಿ
ಹ್ಮ್ ಹ್ಮ್ ಹೌದು, ಎಲ್ಲೆಲ್ಲ ಹೋಗಂಗಿಲ್ಲ, ವೆಹಿಕಲ್ ಕೊಟ್ಟಿದ್ದಾರೆ ಅಂತ.
ಹಾಂ ಅಂತ.
ಹಾಂ.
ಸೊ ಈ ಕೆಲವು ಸಂದರ್ಭ ಏನಾಗುತ್ತೆ, ಸೊ ಪೊಲೀಸ್ನವರು ಠಾಣೆಯಲ್ಲೇ ಕೂತ್ಕೊಂಡು ಎಲ್ಲ ದಾಖಲೆ ಸೃಷ್ಟಿ ಮಾಡಿರ್ತಾರೆ.
ಹ್ಮ್
ನಾವು ಅಲ್ಲಿ ಸ್ಥಳ ಮಹಾಜರ್ ಮಾಡಿದ್ವಿ, ಅಲ್ಲಿ ಹೋಗಿದ್ವಿ, ಇಲ್ಲಿ ಹೋಗಿದ್ವಿ ಅಂತೇಳಿ.
ಓಕೆ. ಹ್ಮ್
ಆದರೆ ಲಾಗ್ ಬುಕ್ ತಗೊಂಡಾಗ ತಗೊಂಡಾಗ ಅವರಲ್ಲಿ ಹೋಗಿರೋ ಸಂಬಂಧಪಟ್ಟಾಗ ಉಲ್ಲೇಖ ಇರಲ್ಲ.
ಹ್ಮ್ ಅದು ಹೆಂಗೆ ಹೆಂಗೆ ತೆಗಿತೀರ ಅದನ್ನು?
ಅದು ಮಾಹಿತಿಗಳ ಅರ್ಜಿ ಹಾಕಿದ್ರೆ ಕೊಡ್ತಾರೆ ಲಾಗ್ ಪುಸ್ತಕ.
ಓಕೆ, ಮಾಹಿತಿ ಅರ್ಜಿ ಕೊಡ್ತಾರೆ, ಅವ್ರು ಹೋಗಿಲ್ಲ ಅಂತ ಹೆಂಗೆ ಹೇಳ್ತೀರಾ ನೀವು?
ಅಲ್ಲ, ಅಲ್ಲಿ ಬರ್ದಿರ್ತಲ್ಲ ಆ ಸ್ಥಳಕ್ಕೆ ಹೋಗಿದ್ರಿಲ್ಲ ಅಂತೇಳಿ. ಒಂದು ಉದಾಹರಣೆ ಹೇಳ್ತೀನಿ.
ಹ್ಮ್
ಸೊ ನನ್ನ ಮೊದಲನೇ ಕೇಸಲ್ಲಿ so D V S P ಅವರು ತನಿಖಾಧಿಕಾರಿಗಳು.
ಹ್ಮ್ ಹ್ಮ್
ಅವರೇನು ಮಾಡ್ತಾರೆ, ನಾ ಆ ಒಂದು ದಿವಸದಲ್ಲಿ ಒಬ್ಬ ಸಾಕ್ಷಿದಾರನ ಹೇಳಿಕೆ ತಗೊಂಡಿರ್ತಾರೆ.
ಹ್ಮ್ ಹ್ಮ್
ಆ ದಿನ ನೀವು ಠಾಣೆಗೆ ಹೋಗಿಲ್ಲ ಅಂತ ನಾನು ಹೇಳಿದ್ರೆ, ಇಲ್ಲ ನಾನು ಹೋಗಿದ್ದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಸಂಬಂಧಪಟ್ಟ ಲಾಗ್ ಪುಸ್ತಕ ತೋರಿಸಿದಾಗ ಅಲ್ಲಿ ಉಲ್ಲೇಖನೇ ಇರಲ್ಲ.
ಹ್ಮ್ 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 ಹ್ಮ್
ಸೊ ನೀವು ಆ ಠಾಣೆಗೆ ಹೋಗಿರೋದು ಉಲ್ಲೇಖನೇ ಇಲ್ಲ ಅಂತ ಮೇಲೆ ನೀವು ಹಾಗೆ ಆವಾಗ ಠಾಣೆಗೆ ಹೋಗಿದ್ರೆ ಅಂತ ಹೆಂಗೆ ಹೇಳ್ತೀನಿ ಅಂತಂದಾಗ ಅವರೇ ಗಲಿಬಿಲಿಗೊಳಗಾದರು.
ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಸೊ ನಮ್ಮ ಒಂದು ಆರೋಪಕ್ಕೆ ಪೂರಕವಾಗಿ ಸೊ ಬೇರೆ ಬೇರೆ ಯಾವ ಸಾಕ್ಷ್ಯಗಳು ಯಾವ್ದು ಸಿಗುತ್ತೆ ಮೊದಲು ಅದನ್ನು ಸಂಗ್ರಹ ಮಾಡಬೇಕು.
ಹ್ಮ್ ಹ್ಮ್
ಸೊ ಅದನ್ನ ಇಟ್ಕೊಂಡು ಪ್ರಶ್ನೆಗಳು ಮಾಡಬೇಕು.
ಓಕೆ.
ಮತ್ತು ನಾವು ಸಂಗ್ರಹ ಮಾಡಿದ ದಾಖಲಾತಿಗಳನ್ನು ಗುರುತಿಸಬೇಕು.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ನಾವು ಕಲ್ತ್ಕೊಳ್ಬೇಕು. ಮತ್ತು ಎಲ್ಲದಕ್ಕಿಂತ ಇನ್ನೊಂದು ಮುಖ್ಯವಾಗಿ ಏನಂತಂದರೆ, ಕೆಲವು ಸಂದರ್ಭಗಳನ್ನ ಪ್ರಶ್ನೆ ಮಾಡಬೇಕಾದ್ರೆ ಸೊ ಮಾನ್ಯ ನ್ಯಾಯಾಧೀಶರೇ ನಮಗೆ ಇದೆಲ್ಲ ಅವಶ್ಯಕತೆ ಅಲ್ಲ, ಇಲ್ಲಿ ಏನಿದೆ ಅಷ್ಟಿಗೆ ಮಾತ್ರ ಸೀಮಿತ ಕೇಳಿ ಅಂತ ಹೇಳ್ತಾರೆ.
ಹ್ಮ್ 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 ಹಾಂ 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 ಅಂದರೆ ಪೊಲೀಸರು ಚಾರ್ಜ್ ಶೀಟ್ ರೆಡಿ ಮಾಡಿರ್ತಾರೆ, ಅಷ್ಟಕ್ಕೆ ಮಾತ್ರ ಕೇಳಿ ಅಂತೇಳಿ.
ಅದನ್ನು ಇವರು ಕೂಡ ಹಾಂ ಅಷ್ಟಿಗೆ ಮಾತ್ರ ಕೇಳಿ ಅಂತ ಹೇಳ್ತಾರೆ.
ಅದು ಹೇಗೆ?
ಹೌದು, ಪ್ರಶ್ನೆ ಮಾಡಿ ಸುಮ್ಮನೆ ಸಮಯ ಸ ನ್ಯಾಯಾಲಯ ಸಮಯ
ಹಾಗಾದ್ರೆ ಇಲ್ಲಿ ಪೊಲೀಸರು ಜಡ್ಜ್ ಆದಂಗೆ ಆಯಿತು ಆ್ಯಕ್ಚುಲಿ. ಅವ್ರು ಏನು ಅಂತಿಮ ಕೊಡ್ತಾರೆ ಅದು ಮುಗ್ದೋಯ್ತು ಅನ್ನಂಗೆ.
ಹಾಂ ಹಾಗೆ ನಡ್ಕೊಳ್ತಾರೆ ಕೆಲವು ಜಡ್ಜ್ಗಳು.
ಹಾಂ
ಸೊ ನನಗೆ ಪ್ರಶ್ನೆ ಮಾಡೋಕ್ಕೆ ಅವಕಾಶ ಕೊಡ್ತಾರಲ್ಲ. ನಾನು ಹೇಳಿದೆ, ಸೊ ಈ ಪ್ರಕರಣದ ಬಗ್ಗೆ ಏನು ಸತ್ಯ ಹೆಚ್ಚು ತಿಳಿಬೇಕು ಅಂತ ನನಗೆ ಗೊತ್ತಿದೆ.
ಹ್ಞೂ
ಸೊ ನೀವು ಹೇಳಿದಾಗ ನಾನು ಪ್ರಶ್ನೆ ಕೇಳೋಕ್ಕಾಯ್ತು ಅಂದರೆ ನಾನು ಅದರ ಅರ್ಥನೇ ಇರಲ್ಲ. ಸೊ ದಯವಿಟ್ಟು ನನಗೆ ಮುಕ್ತ ಅವಕಾಶ ಕೊಡಿ ಅಂತ ನಾನು ಮನವಿ ಮಾಡ್ಕೊಂಡಾಗ ಅದಕ್ಕೆ ಅವಕಾಶ ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಇಲ್ಲಿ ಏನಾಗ್ತಿದೆ, ಸಮಯದ ಅಭಾವನ ಒಂದು ಮುನ್ನ ಇಟ್ಕ ಮುನ್ನ ಮುಂದೆ ಇಟ್ಕೊಂಡು ಈ ಥರದಲ್ಲಿ ಹೇಳ್ತಾರೆ. ಸೊ ನಾನು ಮೊನ್ನೆನೂ ಕೂಡ ಅದೇ ಜಡ್ಜಿಗೆ ಪ್ರಶ್ನೆ ಮಾಡಿದೆ, ಸ್ವಾಮಿ ನ್ಯಾಯಾಲಯದ ಸಮಯ ವ್ಯರ್ಥ ಆಗೋದನ್ನು ಕಾರಣಕ್ಕೆ ಸೊ ನನ್ನ ಮೇಲೆ ಮಾಡಿರೋ ಆರೋಪನ ಸಾಬೀತುಪಡಿಸೋದಕ್ಕೆ, ಸುಳ್ಳು ಆರೋಪನ ಸಾಬೀತುಪಡಿಸೋದಕ್ಕೆ ನೀವು ಅವಕಾಶ ಕೊಡೋರು ಹೇಗೆ ಅಂತ ನಾನು ಪ್ರಶ್ನೆ ಮಾಡಿ ಸೊ ನಾನು ಮುಂದುವರೆದಿದ್ದೀನಿ.
ಹ್ಞೂ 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 ಹೌದಾ?
ಸೊ ಇದೆಲ್ಲ ಗೊತ್ತಿರಬೇಕು ನಮಗೆ, ಸುಮ್ಮನೆ ಅನಾವಶ್ಯಕ
ಓಕೆ ಓಕೆ, ಒಂದು ಎಕ್ಸಾಂಪಲ್ ಹೇಳಿ, ಹೆಂಗಿದ್ರಿ ನೀವು, ಯಾವ ಕೇಸ್ನಾಗಿದ್ರಿ?
ಅಲ್ಲ. ಅದೇ ಹೇಳೋದು, ಎಂಟು ಕೇಸ್ಗಳನ್ನ ನಾನು ಗೆದ್ದಿದ್ದೀನಿ.
ಹ್ಞೂ
ಸೊ ಉದಾಹರಣೆಗೆ ಈ ಒಂದು ಇವತ್ತೇನು ಜಡ್ಜ್ಮೆಂಟ್ ಬಂದಿದೆ ಆ ಕೇಸ್ ಬಗ್ಗೆ ಹೇಳ್ಬೇಕು ಅಂತಂದರೆ, ನಾನು ಈಗಾಗಲೇ ಹೇಳ್ದಂಗೆ ಸೊ ಪೊಲೀಸರು ಅಕ್ರಮವಾಗಿ ಮರಗಳನ್ನ ಕಡಿದು ಸ ಮರಗಳನ್ನ ಕಡ್ದು ನೂರಾರು ಮರಗಳನ್ನ ಕಡಿದು ಟೆಂಪೋಲಿ ಮರದ ತುಂಡನ್ನು ತುಂಬಿ ಸಾಗಿಸ್ಬೇಕಾದ್ರೆ ಸೊ ನಾವು ಹೋಗಿ ಅದನ್ನು ತಡೆದು ಅರಣ್ಯಾಧಿಕಾರಿಗಳನ್ನ ಸ್ಥಳಕ್ಕೆ ಕರೆಸಿ ಅರಣ್ಯಾಧಿಕಾರಿಗಳಲ್ಲಿ ಪ್ರಶ್ನೆ ಮಾಡಿದಾಗ ಯಾವುದೇ ದಾಖಲಾತಿಗಳು ಕೊಡದೇ ಇರೋದ್ರಿಂದ ಅರಣ್ಯಾಧಿಕಾರಿಗಳು ಎಫ್ ಐ ಆರ್ ಮಾಡಿ ಆ ಎಫ್ ಐ ಆರ್ನಲ್ಲಿ ಕೇವಲ ಅದು ಟೆಂಪೋ ಮಾಲೀಕ ಅಲ್ಲ ಟೆಂಪೋ ಚಾಲಕ ಮತ್ತು ಆ ಕ್ಲೀನರು ಮತ್ತು ಗುತ್ತಿಗೆದಾರರ ಮೇಲೆ ಮಾತ್ರ ಎಫ್ ಐ ಆರ್ ಮಾಡೋದ್ರಿಂದ ಸೊ ನಾವು ಪೊಲೀಸ್ ಏನು ಅಕ್ರಮ ಮರ ಕಡಿದು ಮಾರಾಟ ಮಾಡಿದರೆ ಆ ಒಂದು ಪೊಲೀಸ್ ಅಧಿಕಾರಿಗಳು ಸಿಬ್ಬಂದಿಗಳ ವಿರುದ್ಧ ಕ್ರಮ ಮಾಡಿ ಅಂದರೆ ಕ್ರಮ ತೆಗೆದಾಗ ಸೊ ನಾನು ಜಿಲ್ಲಾಧಿಕಾರಿ ದೂರ ಅರ್ಜಿ ಕೊಟ್ಟೆ.
ಹ್ಞೂ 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 ಮರಗಳು. ಹ್ಞೂ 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 ಓಕೆ ಹ್ಞೂ
ಸೊ ಇದನ್ನು ತಿಳ್ಕೊಂಡು ಈ ನನ್ನ ಮೇಲೆ ಎಫ್ ಐ ಆರ್ ಮಾಡಿದ್ರು.
ಓಕೆ
ನಮ್ಮ ಪೊಲೀಸ್ ಆವರಣಕ್ಕೆ ಅತಿಕ್ರಮ ಪ್ರವೇಶ ಮಾಡಿ ಸೊ ನಮಗೆ ಕರ್ತವ್ಯ ಅಡ್ಡಿಪಡಿಸಿ ನಮಗೆ ಅವಾಚ್ಯ ಶಬ್ದ ನಿಂದನೆ ಮಾಡಿ ಬೆದರಿಕೆ ಹಾಕಿದ್ರು ಅಂತೇಳಿ
ಹಾಂ ಹ್ಞೂ
ಆ ಪೊಲೀಸರು ನಮ್ಮ ನಾವು ವಿಚಾರಣೆಗೆ ಒಳಪಡಿಸಲಿಲ್ಲ ಅಥವಾ ಈಗೇನು ನಾನು ಅರಣ್ಯಾಧಿಕಾರಿಗಳ ಕೇಸ್ ದಾಖಲು ಮಾಡಿ ಆ ದಾಖಲೆಯನ್ನು ಸಂಗ್ರಹ ಮಾಡದೆ ಬರೀ ಸುಳ್ಳು ಹೇಳಿಕೆಯನ್ನು ಸೃಷ್ಟಿ ಮಾಡಿ ಚಾರ್ಜ್ ಶೀಟ್ ಮಾಡಿದರು.
ಹ್ಞೂ
ಸೊ ನಾನೇನು ಮಾಡಿದೆ, ಅರಣ್ಯ ಇಲಾಖೆಯಲ್ಲಿದ್ದಂಥ ದಾಖಲೆಯನ್ನು ಪಡ್ಕೊಂಡು ಪಡ್ಕೊಂಡೆ.
ಹ್ಞೂ ಹ್ಞೂ ಓಕೆ
ಆ ಪಡ್ಕೊಂಡಾಗ ಏನಾಯ್ತು ಅಂತಂದರೆ, ಏನು ನಮ್ಮ ಮೇಲೆ ದೂರು ಕೊಟ್ಟಿದ್ದಾರೆ ಒಬ್ಬ ಪೊಲೀಸ್ ಸಿಬ್ಬಂದಿ ಮೋಹನ್ ಅಂತೇಳಿ, ಅವರೇ ಅರಣ್ಯಾಧಿಕಾರಿಗಳು ನಡೆಸಂಥ ಮಹಾಜನಲ್ಲಿ ಸಹಿ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆ ಮಹಜರ್ ಪ್ರಕಾರ ಸೊ ಅರಣ್ಯ ಇಲಾಖೆಯಲ್ಲಿ ಕೇಸ್ ದಾಖಲಾಗಿರೋದು ಮತ್ತು ಅರಣ್ಯ ಸಿಬ್ಬಂದಿ ಅಧಿಕಾರಿಗಳು ಆ ಒಂದು ಟೆಂಪೋನ ಸ್ವಾಧೀನಪಡಿಸ್ಕೊಂಡದೆಲ್ಲ ಗೊತ್ತಿರೋ ಕೂಡ ಆ ವಿಚಾರನ ಮುಚ್ಚಿಟ್ಟು ನಮ್ಮ ಮೇಲೆ ಸುಳ್ಳು ಕಂಪ್ಲೇಂಟ್ ಅನ್ನೋದು ಗೊತ್ತಾಯಿತು.
ಹ್ಞೂ ಹ್ಞೂ ಹ್ಞೂ
ಆ ದಾಖಲೆನ ಅಲ್ಲಿ ಅವ್ರು ತೋರಿಸಿ ಮಾರ್ಕ್ ಮಾಡಿಸ್ದೆ.
ಹ್ಞೂ
ಸೊ ಮತ್ತು ಅರಣ್ಯ ಇಲಾಖೆಯಲ್ಲಿ ಅರಣ್ಯ ಇಲಾಖೆಯಲ್ಲಿ ದಾಖಲಾಗಿದೆ ಅಂತ ಕೇಸ್ಗಳ ಸಂಬಂಧಪಟ್ಟ ದಾಖಲೆಗಳನ್ನೆಲ್ಲ ನಾನು ಮಾರ್ಕ್ ಮಾಡಿಸೋದ್ರಿಂದ ಅದನ್ನೆಲ್ಲ ಪರಿಗಣಿಸಿ ಸೊ ನ್ಯಾಯಾಲಯ ಇವತ್ತು ನಮ್ಮ ಪರವಾಗಿ ತೀರ್ಪು ಕೊಟ್ಟಿದೆ.
ಹ್ಮ್ ಓಕೆ, ಅಲ್ಲಿ ನಿಮಗೆ ನೀವೇ ಹೆಂಗೆ ವಾದ ಮಾಡ್ಕೊಂಡು ಯಾವ ಕ್ವಶನ್ಸ್ಗಳ ನಿಮ್ಗೆ ನೀವೇ ಮಾಡ್ಕೊಂಡ್ರಿ ಜಡ್ಜ್ಗೆ ಕನ್ವೆ ಕನ್ವಿನ್ಸ್ ಮಾಡೋಕ್ಕೆ?
ಸರ್, ಈಗ ಅದನ್ನೇ ಹೇಳ್ತೀನಿ, ನಾವು ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ, ಅಂದರೆ ನ್ಯಾಯಾಲಯಕ್ಕೆ ಹೋಗಿ ನಾವು ಪ್ರಶ್ನೆ ಮಾಡೋದಕ್ಕೆ ಮುಂಚೆ ನಾವು ಏನು ದಾಖಲೆಗಳನ್ನ ಅಧ್ಯಯನ ಮಾಡಬೇಕು.
ಓಕೆ, ಸಂಗ್ರಹಿಸಬೇಕು ನಾವು.
ಅಧ್ಯಯನ ಮಾ ಹೌದು, ಸಂಗ್ರಹ ಮಾಡಬೇಕು.
ಹ್ಮ್ ಹ್ಮ್
ಮತ್ತು ಅದನ್ನ ಇಟ್ಕೊಂಡು ನಾವು ನ್ಯಾಯಾಲಯಕ್ಕೆ ಹೋಗೋದ ಮುಂಚೆ ಯಾವ ಪ್ರಶ್ನೆಗಳನ್ನ ಕೇಳಬೇಕು ಅನ್ನೋದ್ರ ಬಗ್ಗೆ ನಾವು ಬರ್ಕೊಂಡು ಹೋಗ್ಬೇಕು.
ಹ್ಮ್ ಓಕೆ, ನೀವು ಅಲ್ಲಿ ಕೇಳಿದ ಯಾರಿಗೆ ಪ್ರಶ್ನೆ?
ಸಾಕ್ಷಿದಾರಿಗೆ, ಪೊಲೀಸ್ದವ್ರಿಗೂ ಕೂಡ, ತನಿಖಾಧಿಕಾರಿ ಅಂತ ಯಾರು ಬಂದಿರ್ತಾರೆ ಅವರಿಗೆ, ಸಾಕ್ಷಿದಾರಿಗೆ, ಸೊ ಎಲ್ರಿಗೂ ಪ್ರಶ್ನೆ ಮಾಡಿದೆ.
ಪೊಲೀಸ್ಗ, ಸಾಕ್ಷಿದಾರರು? ಹ್ಮ್ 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 ಯಾಕೆಂದ್ರೆ ಅವ್ರು ನಿಮ್ಮನ್ನ ಅರಪರಾಧಿ ಅಂತ ಮಾಡಕ್ ಹೊಟ್ರೆ ನಿಮ್ಮನ್ನ ನೀವು ನಿರಪರಾಧಿ ಅಂತ ಮಾಡ್ಕೊಳಕ್ ನೀವು ಪ್ರಶ್ನೆ ಕೇಳಿ ಕೇಳಬೇಕು ಕೇಳಬೇಕು.
ಈಗ ನೋಡಿ, ಹೌದು, ಈಗ ಉದಾಹರಣೆಗೆ ಈಗ ಈ ಪ್ರಕರಣದ ಏನು ತನಿಖಾಧಿಕಾರಿಗೆ ಬಂದಿದ್ರು, ನಾನು ಅವರೊಂದು ಪ್ರಶ್ನೆ ಕೇಳಿದೆ.
ಹ್ಮ್ ಹ್ಮ್
ಒಬ್ಬ ತನಿಖಾಧಿಕಾರಿ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಬೇಕು ಅನ್ನೋದು ಗೊತ್ತಾ ನಿಮಗೆ ಅಂದರು. ಹೌದು ಅಂತಂದರು.
ಹ್ಮ್
ನಿಷ್ಪಕ್ಷಪಾತ ತನಿಖೆ ಅನ್ಸ್ಕೊಳ್ಳೋದು ಯಾವಾಗ?
ಹ್ಮ್
ಏನು ದೂರುದಾರರು ಮತ್ತು ಸಾಕ್ಷ್ಯದಾರ ಹೇಳಿಕೆ ಮಾಹಿತಿ ಕೊಟ್ಟಿದ್ದಾರೆ, ಅದ್ರ ಜೊತೆಗೆ ಆರೋಪಿಗಳನ್ನು ವಿಚಾರಣೆಗೊಳಪಡಿಸಿ ಆರೋಪಿಗಳು ಏನು ಮಾಹಿತಿ ಮತ್ತು ಸಾಕ್ಷ್ಯಗಳು ಕೊಡ್ತಾರೆ ಅದನ್ನು ಕೂಡ ಇಟ್ಕೊಂಡು ತನಿಖೆ ಮಾಡಿದಾಗ ಅದು ನಿಷ್ಪಕ್ಷಪಾತ ತನಿಖೆ ಅನ್ಸ್ಕೊಳುತ್ತೆ ಅಲ್ವಾ ಅಂತ ಹೇಳಿದ್ರೆ ಹೌದು ಅಂತ ಹೇಳಿದ್ರು.
ಹ್ಮ್ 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 ತನಿಖೆ ಅಂತ ಅನ್ಸುತ್ತೆ. ಹ್ಮ್
ಆಗ ಈ ಪ್ರಕರಣದಲ್ಲಿ ನೀವು ನಮ್ಮನ್ನು ವಿಚಾರಣೆಗೊಳಪಡಿಸಿಲ್ಲ ಅಂತ ಹೇಳಿದ್ರೆ ಹೌದು ಅಂತಂದರು.
ಹ್ಮ್
ಅಲ್ಲಿಗೆ ನಿಷ್ಪಕ್ಷ ತನಿಖೆ ನಡೆಸಿಲ್ಲ ಅಂತೇಳಿ ಅವ್ರ ಬಾಯಿಂದ ನಾನು ಬಾಯ್ ಪಡಿಸಿದೆ.
ಹ್ಮ್ ಇಲ್ಲಿ ತನಿಖೆ ಅಂದ್ರೆ ಎರಡೂ ಕಡೆನೂ ಕೂಡ ನಡೆಸುವ ಎಂಕ್ವೈರಿ ಮಾಡ್ಬೇಕಾಗಿರೋಂಥದ್ದು. ಬಟ್ ಒಂದ್ ಕಡೆ ಒಂದ್ ಸೈಡ್ ಮಾಡ್ಕೊಂಡು ತನಿಖೆ ಅಂತ ಬಂದ್ರೆ ತನಿಖೆ ಆಗಲ್ಲ.
ಸರ್ ಖಂಡಿತ ಸರ್, ಇಲ್ಲಿ ನಮ್ಮ ದೇಶದ ದುರಂತ ಅಂತಂದರೆ ಇದೆ.
ಹ್ಮ್ ಹ್ಮ್ ಹ್ಮ್
ತನಿಖೆ ಅಂದರೆ ಏನು, ಯಾವ ಕೃತ್ಯ ಅಪರಾಧ ಆಗುತ್ತೆ, ಯಾವ ಅಪರಾಧ ಕೃತ್ಯಕ್ಕೆ ಸಂಬಂಧಪಟ್ಟ ಯಾವ ಸಾಕ್ಷ್ಯನ ಸಂಗ್ರಹ ಮಾಡಬೇಕು, ಆ ಒಂದು ಸಂಗ್ರಹ ಇಟ್ಟು ಮಾಡಿದ ಸಾಕ್ಷ್ಯನ ಇಟ್ಕೊಂಡು ಹೇಗೆ ತನಿಖೆ ಮಾಡಬೇಕು ಅನ್ನೋದೇ ಗೊತ್ತಿಲ್ಲದಂಥ ಅಧಿಕಾರಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದಾರೆ.
ಹ್ಮ್ ಹ್ಮ್ ಗೊತ್ತಿಲ್ಲ ಅಂತಾನೆ ಗೊತ್ತಿದ್ದು ಕೂಡ ಗೊತ್ತಿಲ್ಲ ಅಂತ ಆಕ್ಟ್ ಮಾಡೋದ.
ಇಲ್ಲ, ಹೆಚ್ಚಿನ ಜನರಿಗೆ ಗೊತ್ತಿಲ್ಲ ಮತ್ತು ಕೆಲವರು ಗೊತ್ತಿದ್ರು ಕೂಡ ಅದನ್ನು ತಮ್ಮ ಇದಕ್ಕೆ ಅಳವಡಿಸ್ಕೊಳ್ಳಲ್ಲ.
ಹಾ, ಮಾಡಲ್ಲ, ಸ್ವಾರ್ಥದ. ಹ್ಮ್ ಓಕೆ. ಆಮೇಲೆ ಅವ್ರಿಗೇನೋ ಪರ್ಸನಲ್ ಬೆನಿಫಿಟ್ ಏನೋ ಇರುತ್ತೆ, ಅದಕ್ಕೋಸ್ಕರ ಇದನ್ನ ಹಳ್ಳೆಡ್ಸೋಂಥ ಕೆಲಸನೂ ಕೂಡ ಆಗುತ್ತೆ, ಅದು ಇರುತ್ತೆ.
ಆಯಿತಾ? ಹೌದು ನೋಡಿ, ನನ್ನ ಒಂದು ಎಂಟು ಕೇಸ್ಗಳನ್ನ ಏನು ಗೆದ್ದಿದ್ದೀನಿ, ನನ್ನ ಎಂಟು ಪ್ರಕರಣ ಕೂಡ ತನಿಖಾಧಿಕಾರಿ ಕೇಳಿದ ಪ್ರಶ್ನೆ ಮೊದಲನೇ ಪ ಪ್ರಶ್ನೆಗಳು ಮುಖ್ಯವಾಗಿ ತನಿಖೆ ಅಂದರೆ ನಿಮ್ಗೆ ಗೊತ್ತಿದೆ ಅಂತಲೇ ಕೇಳೋದು.
ಎಸ್. ಹ್ಮ್ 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 ಹ್ಮ್
ಈ ಪ್ರಕರಣ ನೀವು ಏನು ತನಿಖೆ ಮಾಡಿದ ಅಂತ ಕೇಳೋದು.
ಹ್ಮ್ ತನಿಖೆ ಅಂದ್ರೆ ಏನು ಗೊತ್ತಾ ಸಾಹೇಬ್ರೆ ನಿಮ್ಗೆ?
ಒಂದು ಉದಾಹರಣೆ ಒಂದು ಉದಾಹರಣೆ ನಾನು ಇನ್ನೊಂದು ಕೇಸ್ ಉದಾಹರಣೆ ಹೇಳ್ತೀನಿ. ಏನು ಹೇಳಿದ್ರೆ, ನಾನು ಒಂದು ಕಾಯಿನ್ ಬಾಕ್ಸಿಂದ ಫೋನ್ ಮಾಡಿದ್ದೀನಿ ಅಂತೇಳಿ ಆರೋಪ, ದುಡ್ಡು ಕೇಳಿದ್ದೀನಿ ಅಂತೇಳಿ
ಹಾಂ. ಹ್ಮ್ ಹ್ಮ್ ಓಕೆ. ಹಾಂ, ನಿಮ್ಮ ಮೇಲೆ ಆರೋಪ ಮಾಡ್ತಾರೆ.
ಮಾಡಿದ್ರು.
ಹಾಂ,
ಸೊ ಆದರೆ ಅದಕ್ಕೆ ಪೂರಕವಾಗಿ
ಕಾಯಿನ್ ಬಾಕ್ಸು.
ಅಲ್ಲ ಅಲ್ಲ ಆ ಏನು ಫೋನ್ ಮಾಡಿದೆ ಅಂತ ಹೇಳಿದ್ರೆ ಆ ಕಾ ಬಾಕ್ಸ್ ಆ ಫೋನಿಗೆ ಸಂಬಂಧಪಟ್ಟ ದಾಖಲಾತಿಗಳನ್ನ ಕೋರ್ಟ್ಗೆ ಹಾಕಿರಲಿಲ್ಲ.
ಹ್ಮ್ ಓಕೆ.
ಸೊ ನಾನು ಅದನ್ನು ಪ್ರಶ್ನೆ ಮಾಡಿದಾಗ ಅದು ತಗೊಂಡಿದ್ದೀನಿ ದಾಖಲೆಗಳು ಅಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಮತ್ತು ದಾಖಲೆಗಳು ತಗೊಂಡು ಬಂದರೆ ನೀವು ಯಾಕೆ ಕೋರ್ಟ್ಗೆ ಹಾಕಲಿಲ್ಲ ಅಂತ ಕೇಳಿದೆ.
ಹ್ಮ್
ನಂಗೆ ಅವಶ್ಯಕತೆ ಕಂಡು ಬರಲಿಲ್ಲ ಅಂತ ಹೇಳಿದ್ರು.
ಓ.
ಆವಾಗ ನಾನು ನ್ಯಾಯಾಧೀಶಕ್ಕೆ ಮನವಿ ಮಾಡಿಕೊಂಡು, ಸ್ವಾಮಿ ದಾಖಲೆ ಇದಕ್ಕೆ ಅವಶ್ಯಕತೆ ದಯವಿಟ್ಟು ತರಿಸಿ ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ನ್ಯಾಯಾಧೀಶ ತರಿಸಿದ್ರು. ಸೊ ತರಿಸಿದಾಗ ಆ ದಾಖಲೆಗಳನ್ನ ತೋರಿಸಿದೆ.
ಹ್ಮ್
ನೋಡಿ, ನೀವೇನು ಕಾಯಿನ್ ಬಾಕ್ಸ್ ಅಂತ ಹೇಳ್ತಿರಲ್ಲ, ಈ ಕಾಯಿನ್ ಬಾಕ್ಸು ಎಲ್ಲಿದೆ ಅಂತ ಕೇಳಿದೆ.
ಹ್ಮ್ ಹ್ಮ್ ಹ್ಮ್
ಹೆಬ್ಬಾಳಲ್ಲಿದೆ ಅಂತ ಹೇಳಿದ್ರು.
ಹ್ಮ್
ಸೊ ನಂದು ಕಾಲ್ ಡೀಟೇಲ್ಸ್ ತೋರಿಸ್ದೆ.
ಹ್ಮ್
ಸೊ ನನ್ನ ಕಾಲ್ ಡೀಟೇಲ್ಸ್ ಪ್ರಕಾರ ನಾನು ಆ ಸಮಯದಲ್ಲಿ ಎಲ್ಲಿದ್ದೀನಿ ಅಂತ ಕೇಳಿದೆ.
ಹ್ಮ್ ಹ್ಮ್ ಹ್ಮ್
ವಿದ್ಯಾರಣ್ಯಪುರದಲ್ಲಿ ಅಂತ ಅವರೇ ಒಪ್ಕೊಂಡ್ರು.
ಹ್ಮ್
ವಿದ್ಯಾರಣ್ಯಪುರಂಲಿರೋ ವ್ಯಕ್ತಿ ಹೆಬ್ಬಾಳ ಕಾಯಿನ್ ಬಾಕ್ಸ್ ಅಂತ ಫೋನ್ ಮಾಡೋಕ್ಕೆ ಸಾಧ್ಯನಾ ಅಂತ ಕೇಳಿದೆ.
ಹ್ಮ್ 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 ಅವರೇ ಒಪ್ಕೊಂಡ್ರೆ ನೀವು ವಿದ್ಯಾರಣ್ಯಪುರಮಲ್ಲಿ ಇದ್ದೀನಿ ಅಂತ ಅವರೇ ಒಪ್ಕೊಂಡ್ರು.
ಇಲ್ಲ. ಸರ್, ಇಲ್ಲಿ ಅದನ್ನೇ ಹೇಳ್ತೀನಿ, ವೈಜ್ಞಾನಿಕ ಸಾಕ್ಷ್ಯಾಧಾರಗಳು ಇದೆಯಲ್ಲ, ಅದು ಭಾಳ ಮುಖ್ಯವಾದ ಸಾಕ್ಷ್ಯಾಧಾರಗಳು.
ಕರೆಕ್ಟ್.
ಈ ವೈಜ್ಞಾನಿಕ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡದೆ ಅದನ್ನು ಮುಚ್ಚಿಟ್ಟು ಸಂಗ್ರಹ ಮಾಡಿದ್ರು ಕೂಡ ನೋಡಿ, ಇದೇ ಹೇಳೋದಲ್ಲ, ಈ ಪ್ರಕರಣದಲ್ಲಿ ತನಿಖಾಧಿಕಾರಿ ಸಂಗ್ರಹ ಮಾಡಿದ್ರು ಕೂಡ ಅದನ್ನು ಕೋರ್ಟ್ಗೆ ಬೇಕು ಅಂದರೆ ಸಲ್ಲಿಸಿರಲಿಲ್ಲ.
ಹ್ಮ್ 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 ಆಮೇಲೆ ನೆಕ್ಸ್ಟ್ ಡೇಟ್ ತೊಗೊಂಡು ಸಲ್ಲಿಸಿದ್ರ?
ಸೊ ನಾ ಹೌದು, ನಾನು ಬೇಕು ಅಂತ ಹೇಳಿ ಅರ್ಜಿ ಹಾಕ್ತೇನೆ ಮಾನ್ಯ ನ್ಯಾಯಾಲಯಕ್ಕೆ ತರಿಸ್ಕೊಡಿ ಅಂತ ಸ್ವಾಮಿ, ಅದು ತರಿಸ್ಕೊಟ್ರು.
ಹ್ಮ್
ಸೊ ನೆಕ್ಸ್ಟ್ ಡೇ ಅದು ಇಟ್ಕೊಂಡು ಪ್ರಶ್ನೆ ಮಾಡಿದಾಗ ಅಲ್ಲಿ ಸ್ಪಷ್ಟ ಸಿಗೋಣ, ನಾನು ಫೋನ್ ಮಾಡಿಲ್ಲ ಅಂತ ನಾನು ಸಾಬೀತುಪಡಿಸ್ದೆ.
ಆಯಿತು. ಆ ಓಕೆ, ನೀವು ವಿದ್ಯಾರಣ್ಯಪುರಂನಲ್ಲಿ ಆ ಟೈಮ್ನಲ್ಲಿ ಇದ್ರಿ ಅನ್ನೋದಕ್ಕೆ ನೀವು ಏನು ಸರ್
ಆ ಟವರ್ ಲೊಕೇಶನ್ ಅಂತ ನನ್ನ ನನ್ನ ಕಾಲ್ ಡೀಟೇಲ್ಸ್ ಇತ್ತಲ್ಲ, ನನ್ನ ಮೊಬೈಲು.
ಅಂದರೆ ಆ ಪರ್ಟಿಕ್ಯುಲರ್ ಮೂಮೆಂಟಲ್ಲಿ?
ಹೌದು, ಐ ಕಲ್ಲ ಕೊಡಲೇಬೇಕು.
ಎಸ್ ಎಸ್ ಅದನ್ನು ಕೊಟ್ಬಿಡ್ತಾರೆ ಅಷ್ಟು ಈಸಿಯಾಗಿ? ಕೋರ್ಟ್ ಆರ್ಡರ್ ಮಾಡಿದ್ರೆ ಕೊಡಬೇಕು.
ಹೌದೌದು ಸರ್.
ಅದು ಟೆಕ್ನಿಕಲ್ಲಿ.
ಇಲ್ಲಿ ವೈಜ್ಞಾನ, ಈಗ ನಾನು ಅದೇ ಹೇಳ್ತೀನಿ, ಆರೋಪಪೂರ್ವಕವಾಗಿ ಯಾವ ಯಾವ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಬೇಕು ಅನ್ನೋದು ತನಿಖಾಧಿಕಾರಿಗಳು ಗೊತ್ತಿರಬೇಕು, ಅಥವಾ ಗೊತ್ತಿರೋ ಅವ್ರು ಮುಚ್ಚಿಟ್ಟಿರ್ತಾರೆ, ಅದ್ರ ಬಗ್ಗೆ ನಮಗೆ ತಿಳುವಳಿಕೆ ಇರಬೇಕು.
ಹ್ಮ್ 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 ಇಲ್ಲ, ನೀವು ಅವ್ರನ್ನ ಎಲ್ಲೊಂದ್ ಕಡೆ ಇಕ್ಕಟ್ಟಿಗೆ ಸಿಗ್ಲಿಸ್ ಸಿಲುಕಿಸ್ತೀರಾ ಅನ್ನುವಂಥ ನಿಟ್ಟಿನಲ್ಲಿ ಅವ್ರ್ಯಾಕೆ?
ಅವ್ರು ಹಾಕಿರೋ ಉದ್ದೇಶಪೂರ್ವಕ ಹಾಕಿರಲಿಲ್ಲ.
ಹಾ ಹ್ಮ್
ಮತ್ತು ಇನ್ನೊಂದು ಇಲ್ಲಿ ಸಮಸ್ಯೆ ಏನಾಗುತ್ತಂದರೆ, ನಮ್ಮ ಮೇಲೆ ಕೇಸ್ ದಾಖಲಾಗಿದೆ ಅಂತ ಗೊತ್ತಾಗಿದ ತಕ್ಷಣ ಎಲ್ಲರೂ ಸುಮ್ಮನೆ ಇರ್ತಾರೆ, ಅವ್ರು ಏನು ಮಾಡ್ತಾರೆ ಮಾಡ್ಕೊಳ್ಳಿ, ತಪ್ಪೋದು.
ಹ್ಮ್ ಹ್ಮ್
ನಾವು ಆ ಒಂದು ಏನು ನಮ್ಮ ಮೇಲೆ ಆರೋಪ ಮಾಡ್ತಾರೆ ಅದು ದೂರರ್ಜಿ ತಗೊಂಡು ಅದು ಸುಳ್ಳು ಅನ್ನೋದಕ್ಕೆ ಯಾವ್ಯಾವ ಸಾಕ್ಷ್ಯಗಳನ್ನ ಪರಿಗಣಿಸಬೇಕು ಅನ್ನೋದ್ರ ಬಗ್ಗೆ ನಾವು ಹಿರಿಯ ಅಧಿಕಾರಿಗಳು ಒಂದು ಮನವಿ ಪತ್ರ ಕೊಡಬೇಕು.
ಹ್ಮ್ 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 ಓಕೆ.
ಸೊ ಮನವಿ ಪತ್ರ ಕೊಟ್ಟರು ಕೂಡ ಅದು ಪರಿಗಣಿಸಲಿಲ್ಲ ಅಂತಂದಾಗ ಈ ವಿಚಾರ ನಾವು ನ್ಯಾಯಾಲಯದ ಗಮನಕ್ಕೆ ತಂದರೆ ಸೊ ಆಗಲೂ ಕೂಡ ನಾವು ನಿರಪರಾಧನ ಸಾಬೀತುಪಡಿಸೋಕ್ಕೆ ಒಂದು ಸಾಧ್ಯ ಆಗುತ್ತೆ.
ಹ್ಮ್ ಹ್ಮ್ ಆಗುತ್ತೆ ಆಗುತ್ತೆ. ಅಂದರೆ ನಾವು ಕಂಪ್ಲೇಂಟ್ ಕೊಟ್ಟ ತಕ್ಷಣ ಸುಮ್ಮನೆ ಕೂತ್ಕೊಳ್ಳೋದಲ್ಲ, ನಮಗೆ ಎಷ್ಟು ಬೇಕೋ ಸಾಕ್ಷಿಗಳು ಮ್ಯಾಕ್ಸಿಮಮ್ ಕಲೆಕ್ಟ್ ಮಾಡ್ಕೊತಾ ಬರಬೇಕು.
ನಾವು ಸಂಗ್ರಹ ಮಾಡಬೇಕು.
ಹಾಂ
ಕೆಲವು ನಾವು ಸಂಗ್ರಹ ಮಾಡೋಕ್ಕೆ ಸಾಧ್ಯ ಇರೋಂಥ ದಾಖಲೆಗಳನ್ನ ಸಂಗ್ರಹ ಮಾಡಿ ನಿಷ್ಪಕ್ಷಪಾತ ತನಿಖೆ ಮಾಡೋದಕ್ಕೆ ತನಿಖಾಧಿಕಾರಿ ಸೂಚನೆ ಕೊಡಿ ಅಂತೇಳಿ ನಾವು ಹಿರಿಯ ಅಧಿಕಾರಿಗಳಿಗೆ ಮನವಿ ಪತ್ರ ಕೊಡಬೇಕು.
ಹ್ಮ್ ಕೊಡಬೇಕು. ಅವ್ರು ಅಲ್ಲಿ ಮಾಡಲಿಲ್ಲ ಅಂದರೆ ತಪ್ಪು ಅಂತ ಹೇಳ್ತಾರೆ.
ಆ ಅದನ್ನು ನಾವು ನ್ಯಾಯಾಲಯ ಗಮನಕ್ಕೆ ತಂದರೆ ಸಿಗಾಕಳಿದ್ರೆ, ಒಂದು ಉದಾಹರಣೆ ಹೇಳ್ತೀನಿ ಕೇಳಿ.
ಎಸ್. ಹ್ಮ್
ಒಂದು ಉಚ್ಚ ನ್ಯಾಯಾಲಯ ಒಂದು ಸ್ಪಷ್ಟವಾಗಿ ಆದೇಶ ಕೊಟ್ಟಿದೆ, ಘಟನಾ ಸ್ಥಳದಲ್ಲಿರ್ತಕ್ಕಂಥ ಸಿ ಸಿ ಕ್ಯಾಮ್ರಾದ ಸ ದಾಖಲೆಗಳನ್ನ ಸಂಗ್ರಹ ಮಾಡದಿದ್ರೆ, ಅಂದರೆ ವಿಡಿಯೋಗಳನ್ನ ಸಂಗ್ರಹ ಮಾಡಲಿಲ್ಲ ಅಂದರೆ ಅವರು ಕೂಡ ಅಪರಾಧಿ ಆಗ್ತಾರೆ ತನಿಖಾಧಿಕಾರಿ.
ಹ್ಮ್ ಹ್ಮ್ ಓಕೆ.
ನೆನ್ಪಿಟ್ಕೊಳ್ಳಿ, ಘಟನೆ ನಡೆದ ಸ್ಥಳದಲ್ಲಿರ್ತಕ್ಕಂಥ ಸಿ ಸಿ ಕ್ಯಾಮರಾದ ವಿಡಿಯೋನ ಸಂಗ್ರಹ ಮಾಡದೆ ಅದನ್ನು ತನಿಖೆಗೆ ಅಳವಡಿಸ್ಕೊಳ್ಳೋದಾದರೆ I P C ನೂರ ಅರವತ್ತಾರರ ಪ್ರಕಾರ ಆ ತನಿಖಾಧಿಕಾರಿ ಅಪರಾಧ ಕೃತ್ಯ ಆಗ್ ಅಪರಾಧಿ ಆಗ್ತಾರೆ.
ಹ್ಮ್ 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 ಹ್ಮ್
ವೈಜ್ಞಾನಿಕ ಸಾಕ್ಷ್ಯಗಳೇ ನೀವು ಪ್ರಮುಖವಾದ ಸಾಕ್ಷ್ಯಗಳು.
ಅದು ಯಾವತ್ತೂ ಸುಳ್ಳು ಹೇಳಲ್ಲ ವೈಜ್ಞಾನಿಕ ಸಾಕ್ಷ್ಯಾಧಾರಗಳು.
ಹೌದು,
ಈಗ ನೀವು ವಿದ್ಯಾರಣ್ಯಪುರಂ ಅಂತ ಹೇಳಿದ್ರಿ, ಅದು ಸುಳ್ಳು ಹೇಳಲ್ಲ. ಆ ಟವರ್ ಲೊಕೇಶನ್ ಅದು ಹಾಗೆ ಇರುತ್ತೆ, ಡಿಲೀಟ್ ಮಾಡೋಕ್ಕಾಗಲ್ಲ.
ಅದನ್ನೇ ಅದೇ ಹೌದು
ಅದನ್ನ ತರಿಸ್ಕೊಟ್ಬಿಟ್ರೆ ಅಲ್ಲಿಗೆ ಹೇಳ್ಬೋದು, ನೋಡಿ ಸ್ವಾಮಿ ಅವ್ರು ಹೆಬ್ಬಾಳ ಅಂತ ಹೇಳ್ತಿದ್ರೆ ನಾನು ವಿದ್ಯಾರಣ್ಯಪುರಮಲ್ಲಿ ಸುಳ್ಳು, ಅವಾಗ ಕೇಸ್ ಡಮಾರ್. ಸೊ ಈ ಥರದ ಇಲ್ಲಿ ಹಾಂ
ಹೌದು ಸರಿ ಸರ್. ನಾನು ಮೈಸೂರು ಜಿಲ್ಲೆಯ ಒಂದು ಅದು ಅಂಥದ್ದು ಪೊಲೀಸ್ ಅಧೀಕ್ಷಕರಿಗೆ ಮನವಿ ಪತ್ರ ಕೊಟ್ಟು ತನಿಖೆ ಸಂದರ್ಭದಲ್ಲಿ ಏನೇನು ಸಾಕ್ಷ್ಯ ಸಂಗ್ರಹ ಮಾಡಬೇಕು ಒಂದು ಸುತ್ತೋಲೆನೇ ಹೊರಡಿಸಿದ್ದೀನಿ ಹದಿನಾಲ್ಕನೇ ಇಸ್ವಿಲಿ.
ಹ್ಮ್ ಹ್ಮ್ ಹ್ಮ್
ಕಡ್ಡಾಯವಾಗಿ ದೂರುದಾರರು ಮತ್ತು ಸಾಕ್ಷಿದಾರರ ಸಂಚಾರಿ ದೂರವಾಣಿ ದಾಖಲೆಗಳನ್ನು ಸಂಗ್ರಹ ಮಾಡಲೇಬೇಕು, ಅದ್ರ ಮೂಲಕ ಅವರ ಸ್ಥಳದಲ್ಲಿ ಇದ್ರ ಇಲ್ಲ ಅನ್ನೋದ್ರ ಬಗ್ಗೆ ಖಚಿತಪಡಿಸ್ಕೊಳ್ಬೇಕು ಅಂತ ಅದು ಸ್ಪಷ್ಟವಾಗಿ ಆದೇಶ ಇದೆ.
ಹ್ಮ್ ಹ್ಮ್ ಫಸ್ಟು ಪ್ರಶ್ನೆಗಳನ್ನು ಕೆ ಹುಟ್ಟಾಕೋಕೆ ಶುರು ಮಾಡಬೇಕು ವೈಜ್ಞಾನಿಕವಾಗಿ, ಸತ್ಯಯುಗವಾಗಿ. ಸುಳ್ಳುಗೆ ಎಷ್ಟೇ ಸಾಕ್ಷ್ಯಗಳು ಕೊಟ್ಟರು ಅದು ಸುಳ್ಳೇನೆ, ಸತ್ಯ ಆಗಕ್ಕೆ ಸಾಧ್ಯ ಇಲ್ಲ. ನಿಮ್ಮಲ್ಲಿ ಕೂಡ ಅದೇ ಆಗಿತ್ತು.
ಹೌದು,
ಎಷ್ಟು ಕೇಸ್ ಗೆದ್ರಿ ಇದುವರೆಗೆ?
ನಾನು ಎಂಟು ಕೇಸ್ ಗೆದ್ದಿದ್ದೀನಿ.
ಎಂಟು ಕೇಸ್. ಎಷ್ಟು ಕೇಸ್ ಆಗಿತ್ತು?
ಒಟ್ಟು ಇಪ್ಪತ್ತೆರಡು ಇಪ್ಪತ್ತೆರಡರಲ್ಲಿ ಒಂಬತ್ತು ಕೇಸು ಬಿ ರಿಪೋರ್ಟ್ ಹಾಕಿದ್ದಾರೆ ಸುಳ್ಳು ಅಂತೇಳಿ ತನಿಖೆ ಹೇಳ್ಕೊಂಡು ಬಂದಿದ್ದರಿಂದ.
ಹ್ಞೂ, ಹೌದಾ? ಹ್ಞೂ,
ಸೊ ಹನ್ನೊಂದು ಕೇಸಲ್ಲಿ ಸುಳ್ಳು ದೋಷಾರೋಪಣೆ ಪತ್ರ ಸಲ್ಲಿಸಿದರು.
ಓಕೆ.
ಸೊ ಹನ್ನೊಂದು ಕೇಸಲ್ಲಿ ಎಂಟು ಕೇಸ್ ಗೆದ್ದಿದ್ದೀನಿ.
ಹ್ಞೂ,
ಸೊ ಇನ್ನು ಮೂರು ಕೇಸ್ ಬಾಕಿ ಇದೆ, ಇನ್ನೆರಡು ಕೇಸ್ ತನಿಖೆಯಲ್ಲಿ ಇದೆ.
ಬಾಕಿ ಇದೆ, ಅದೇ ತನಿಖೆಯಲ್ಲಿದೆ. ಸೊ ಈಗ ತುಂಬ ಜನ ನನ್ನ ಕಾರ್ಯಕ್ರಮಗಳು ಮಾಡಿದ್ಮೇಲೆ ತುಂಬ ಜನ ನನ್ನ ಕೂಡ ಪ್ರಶ್ನೆ ಮಾಡ್ತಾರೆ, ಸರ್ ನನಗೂ ಕೂಡ ಲಾಯರ್ ತುಂಬ ಹಿಂಸೆ ಕೊಡ್ತಿದ್ದಾರೆ, ಡೇಟ್ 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 ತೊಗೊಂಡು ಹೋಗ್ತಿದ್ದಾರೆ, ನಮ್ಗೆ ಅಲ್ಲಿ ಕೇ ಕೋರ್ಟಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಲ್ಲ. ಸೊ ನಾವು ಈ ಆ್ಯಪ್ನಲ್ಲಿ ಕೂಡ ನೋಡೋಣ ಅಂತಂದರೆ ಕೋರ್ಟ್ ಆ್ಯಪ್ ಇದೆಯಲ್ಲ ಅದನ್ನು ಕೂಡ ನೋಡೋಣ ಅಂದರೆ ನಾವು ಅಷ್ಟೊಂದು ಶಿಕ್ಷಣವಂತರಲ್ಲ ಅಂತ ಹೇಳ್ತಿದ್ದಾರೆ. ಈ ನಿಟ್ಟಿನಲ್ಲಿ ಒಬ್ಬ ರೈತ ಕೂಡ, ಒಬ್ಬ ಬಡವ ಕೂಡ, ಯಾಕೆಂದರೆ ಅನ್ಯಾಯಕ್ಕೊಳಗಾಗದೆ ಅವರು ಅವ್ರಿಗೂ ಅವ್ರನ್ನ ಅವರೇ ಗೆದ್ಕೊಳ್ಳೋದು ಹೇಗೆ ಅಂತ ಹೇಳಿ ಹೇಳಿ ಹೇಳ್ಬಿಡ್ತೀನಿ ಅವ್ರಿಗೆ.
ಸರ್, ಮೊದಲು ಕಾನೂನು ಬಗ್ಗೆ ತಿಳುವಳಿಕೆ ಇರಬೇಕು, ಮತ್ತು ನ್ಯಾಯಾಲಯಕ್ಕೆ ಹಾಜರಾಗಿ ಅಲ್ಲಿ ನಡೀತಕ್ಕಂಥ ಪ್ರಕ್ರಿಯೆಗಳನ್ನು ಸೂಕ್ಷ್ಮವಾಗಿ ಗಮನಿಸಬೇಕು, ಅದ್ರ ಬಗ್ಗೆ ತಿಳುವಳಿಕೆ ಪಡ್ಕೋಬೇಕು.
ಹ್ಞೂ
ಮತ್ತು ಅನುಭವ ಇರತಕ್ಕಂಥ ವಕ ಪರಿಚಯ ಇರತಕ್ಕಂಥ ವಕೀಲರನ್ನು ಸಂಪರ್ಕ ಮಾಡಿ ಅವ್ರದ್ದು ಕೂಡ ಸೊ ಮಾಹಿತಿಯನ್ನು ಪಡ್ಕೊಳ್ಬೇಕು.
ಹ್ಞೂ
ಮತ್ತು ನಮ್ಮಂಥ ಹೋರಾಟಗಾರರಿಂದ ಅಥವಾ ನಮ್ಮಂಥ ಒಂದು ಏನು ಅನುಭವ ಇದೆ, ಸೊ ಅವರಿಂದನೂ ತಿಳ್ಕೊಬೇಕು.
ಹ್ಞೂ ಹ್ಞೂ
ಸೊ ತಿಳ್ಕೊಂಡು ನಾವು ಅದಕ್ಕೆ ಸಿದ್ಧರಾಗಬೇಕು.
ಹ್ಞೂ ಕರೆಕ್ಟ್. ಏನು ದೊಡ್ಡ ವಿಷಯ ಅಲ್ಲ, ಅಂದರೆ ಧೈರ್ಯ ಬೇಕು.
ಸರ್, ಇಲ್ಲಿ ಇನ್ನೊಂದು ನಿಮ್ಗೆ ಹೇಳ ಧೈರ್ಯ ಬೇಕಲ್ಲ, ಅದಕ್ಕೆ ಮುಖ್ಯ ಧೈರ್ಯ ಬೇಕು.
ಹ್ಞೂ ಹ್ಞೂ
ಯಾಕೆಂದರೆ ಕೆಲವು ಸಂದರ್ಭಗಳಲ್ಲಿ ಸೊ ನ್ಯಾಯಾಧೀಶ ನಮಗೆ ಬಾಯ ಓಡಿಸೋ ರೀತಿಯಲ್ಲಿ ನಡ್ಕೊಂಡ್ಬರ್ತಾರೆ.
ಹ್ಞೂ
ಏ ಯಾಕ್ರಿ ಪ್ರಶ್ನೆ ಕೇಳ್ತಾರ, ಅದಕ್ಕೆ ಇದಕ್ಕೆ ಏನ್ರಿ ಸಂಬಂಧ, ಇದೆಲ್ಲ ಬೇಡ ಕಣ್ರಿ ಹಾಗೆ ಅಂತೆಲ್ಲ ಮಾಡ್ತಾರೆ.
ಹ್ಞೂ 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 ಹ್ಞೂ
ಸೊ ಆವಾಗ ನಾವು ನ್ಯಾಯ ಅದಕ್ಕೆ ಭಯ ಪಡದೆ ನ್ಯಾಯಾಧೀಶ ಸ್ವಾಮಿ ಈ ಕೇಸಿಗೆ ಇದು ಎಷ್ಟು ಮುಖ್ಯ ಅನ್ನೋಂಥ ಮನವರಿಕೆ ಮಾಡ್ಕೊಳ್ಳೋಂಥ ಒಂದು ಧೈರ್ಯ ಮತ್ತು ತಿಳುವಳಿಕೆ ಇರಬೇಕು.
ಇವಾಗ ಕೆಲವರು ಹೇಳ್ತಾರೆ ಇಂಥ ಸೆಕ್ಷನ್ ಅಡಿನಲ್ಲಿ ಹಿಂಗ ಈ ಅಪರಾಧ ಇದು ಅಡಿ ಅಂತ.
ಹೌದು, ಅದನ್ನೇ ತಿಳ್ಕೊಬೇಕು ಸರ್, ಅದನ್ನೇ ತಿಳ್ಕೊಳ್ಬೇಕು.
ಹಿಂಗೆ
ಅದಕ್ಕೋಸ್ಕರನೇ ಆ ಭಾರತೀಯ ದಂಡ ಸಂಹಿತೆ ಮತ್ತು ದಂಡ ಪ್ರಕ್ರಿಯೆ ಸಂಹಿತೆ ಮತ್ತು ಭಾರತೀಯ ಸಾಕ್ಷಿ ಅಧಿನಿಯಮ, Karnataka police manual, so ಇವೆಲ್ಲ ನಾವು ತಿಳ್ಕೊಳ್ಬೇಕು.
ಹ್ಞೂ ಹ್ಞೂ ಹ್ಞೂ
ಯಾಕೆ ಅಂತಂದರೆ ದಂಡ ಪ್ರಕ್ರಿಯೆ ಸಮಿತಿಯಲ್ಲಿ ಸೊ ನ್ಯಾಯಾಲಯದ ಪ್ರಕ್ರಿಯೆಗಳು ಯಾವ ರೀತಿ ನಡೆಸಬೇಕು ಅನ್ನೋದ್ರ ಬಗ್ಗೆ ಮತ್ತು ಯಾವ ಒಂದು ನಿಯಮದಡಿಯಲ್ಲಿ ನಾವು ಅರ್ಜಿಯನ್ನು ಸಲ್ಲಿಸಬೇಕು ಅನ್ನೋದ್ರ ಬಗ್ಗೆ ಅಲ್ಲಿ ತಿಳುವಳಿಕೆ ಬರ್ತದೆ.
ಹ್ಞೂ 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 ಹ್ಞೂ
ಮತ್ತು ಭಾರತೀಯ ದಂಡ ಸಂಹಿತೆಯಲ್ಲಿ ಸೊ ಯಾವ ಅಪರಾಧ ಕೃತ್ಯ ಯಾವ ಕಲಮಡಿಯಲ್ಲಿ ಎಷ್ಟು ಶಿಕ್ಷೆ ಅಪರಾಧ ಆಗುತ್ತೆ ಅಂತ ಅಲ್ಲಿ ಸ್ಪಷ್ಟ ತಿಳಿಸುತ್ತೆ.
ಓಕೆ. ಹ್ಞೂ
ಮತ್ತು Karnataka ಪೊಲೀಸ್ ಮ್ಯಾನ್ಯಲ್ನಲ್ಲಿ ಸೊ ಪೊಲೀಸರು ಯಾವ ರೀತಿ ತನಿಖೆ ನಡೆಸಬೇಕು, ಸೊ ಯಾವ ರೀತಿ ವಿಚಾರಣೆ ಮಾಡಬೇಕು ಅನ್ನೋದನ್ನು ಅಲ್ಲಿ ತಿಳಿಸುತ್ತೆ.
ಓಕೆ. ಹ್ಞೂ ಹ್ಞೂ
ಸೊ ಇದನ್ನೆಲ್ಲ ನಾವು ತಿಳ್ಕೊಂಡಾಗ ಸೊ ನಾವು ನಮ್ಮ ಸುಳ್ಳು ಆರೋಪಗಳನ್ನ ಗೆಲ್ಲೋದಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ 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 ಓಕೆ. ಇಲ್ಲಿ ನಮ್ಮನ್ನು ಯಾರಾದರೂ ಅಪರಾಧಿ ಅಂತ ಮಾಡಕ್ಕೆ ಹೊರಟ್ರೆ ನಾವು ನಿರಪರಾಧಿ ಸತ್ಯವಾಗಿ ಇದ್ದೀವಿ ಅಂತ ಹೇಳೋದಕ್ಕೆ ನಾವು ಧೈರ್ಯ ಫಸ್ಟ್ ಬೆಳೆಸ್ಕೋಬೇಕು. ಆಮೇಲೆ ಒಂದಷ್ಟು ಕಾನೂನು ಅರಿವುಗಳು ಇರಬೇಕು, ಒಂದಷ್ಟು ಪುಸ್ತಕಗಳನ್ನು ಕೂಡ ಓದಬೇಕು, ಕಾನೂನು ಸಂಬಂಧಪಟ್ಟ ಪುಸ್ತಕಗಳು ಅಧ್ಯಯನ ಮುಖ್ಯ.
ಅರಿವಿರ್ಬೇಕು, ಅಧ್ಯಯನ ಮುಖ್ಯ. ಇಲ್ಲಿ ಎಲ್ಲದಕ್ಕಿಂತ ಮುಖ್ಯ ಅಧ್ಯಯನ ಮುಖ್ಯ.
ಒಂದು ಸಲ ಹಂಗೆ ಗೆಲ್ತಾ ಬಂತಂದ್ರೆ ಸೊ ನಿಮ್ಗೆ ಆಟೋಮೆಟಿಕ್ ಆಗಿ ಆ ಧೈರ್ಯ ಬಂದ್ಬಿಡುತ್ತೆ.
ಸ್ವತಃ ಅನುಭವ ಹೋಗ್ತಾ ಹೋಗುತ್ತೆ.
ಇದು wrightnews.